ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ಚರಣಗಳಿಗೆ ವಂದಿಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಸ್ವಾಮೀಜಿಯವರ ಚರಣ ಕಮಲಗಳಿಗೆ ವಂದಿಸಿ ನಮ್ಮ ನಿಮ್ಮ ಅತ್ಯಂತ ಪ್ರೀತಿಯ ಈ ರಾಜ್ಯ ಮಂತ್ರಿಗಳಾಗಿರ್ತಕ್ಕಂಥ ಸಹೋದರ ಶಿವಾನಂದಣ್ಣ ಪಾಟೀಲ್ರವರೇ, ನಮ್ಮ ಇನ್ನೊಬ್ಬ ಈ ನಾಡು ಕಂಡ ಅತ್ಯಂತ ಅಪರೂಪದ ವ್ಯಕ್ತಿ ಶಾಸಕರು ಆಗಿರ್ತಕ್ಕಂಥ, ಹಿಂದಿನ ಶಾಸಕರಾಗಿರ್ತಕ್ಕಂಥ DR Patil ರಣ್ಣವರೇ, ಈ ಭಾಗದ ಶಾಸಕರಾಗಿರ್ತಕ್ಕಂಥ ಸಹೋದರ ಕಟಕ್ ದುಂಡಣ್ಣನವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶ್ರದ್ಧೆಯ ತಾಯಂದಿರರೇ, ಗುರುಗಳ ಭಕ್ತಾದಿಗಳೇ, ಪತ್ರಿಕಾ ಬಂಧುಗಳೇ, ಇವತ್ತಿನ ದಿನ ಪರಂ ಪೂಜ್ಯ ಸ್ವಾಮೀಜಿಯವರ ಗುರುನಮನೋತ್ಸವದಲ್ಲಿ ನಾನು ಅತ್ಯಂತ ಸಂತೋಷದಿಂದ ಭಾಗಿಯಾಗಿ ನಾನು ಈ ಸಂದರ್ಭದಲ್ಲೇ ಹೆಚ್ಚಿಗೆ ಮಾತನಾಡಲಿಲ್ಲ. ಈ ನಾಡಿಗೆ ಸರಳತೆಯ ಜೀವನವನ್ನು ತೋರಿಸಿಕೊಟ್ಟಂಥ ಮಹಾ ಪುರುಷರನ್ನು ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಂಡು, ಈ ನಾಡಿಗೆ ಸಾಕಷ್ಟು ಗುರುಗಳು ಎಲ್ಲ ಕಡೆಗೂ ಕೂಡ ತಮ್ಮದೇ ಆದಂಥ ಒಂದು ನಡೆಯಲ್ಲಿ ಎಲ್ಲರಿಗೂ ಕೂಡ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಸಾಕಷ್ಟು ಪ್ರವಚನಗಳನ್ನು ಹೇಳಿದ್ದಾರೆ. ಇವತ್ತು ನಾವೆಲ್ಲರೂ ಕೂಡಿ ಗುರುಗಳು ಏನು ಹೇಳ್ಯಾರ ಅದನ್ನು ನಾವು ಪಾಲಿಸ್ಕೊಂಡು ಹೋದ್ರ ಸಾಕು ಅನ್ನತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿ, ನನಗಾಗಲಿ ಇಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಪರಮ ಪೂಜ್ಯ ಗುರುಗಳ ಆಶೀರ್ವಾದ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ನನಗೊಂದು ಮಾತ ಕಾಕಂಡಿಕೆಯಲ್ಲಿ ಹೋದಾಗ ಹೇಳಿದರು, ಸುಂದರವಾದ ಒಂದು ಮನೆ ಕಟ್ಟಿದ್ಯಪ್ಪ, ಆ ಮನೆ ನೋಡಲಿಕ್ಕೆ ನಾನು ಬರಬೇಕು ಅಂತ ಹೇಳಿದರು ಗುರುಗಳು. ಅದನ್ನು ಮಾತ್ರ ಬರಲಿಲ್ಲ, ಆದರೂ ಕೂಡ ನನ್ನಲ್ಲೇ ಕೂಡ ಅವರು ವಾಸ ಆಗಿದ್ದಾರೆ ಅಂತಕ್ಕಂಥ ಭಾವನೆಯನ್ನು ಇವತ್ತಿಗೂ ಕೂಡ ನಾನು ಇಟ್ಕೊಂಡಿದ್ದೀನಿ ಅಂತಕ್ಕಂಥ ಮಾತವನ್ನು ಹೇಳಿ, ಅವರ ಹೇಳಿದ ಮಾತುಗಳನ್ನು ನಿಜವಾಗಿ ಇವತ್ತಿಗೂ ಕೂಡ ನಾವು ಸ್ಮರಣೆಯಲ್ಲಿ ಕುಟ್ಕೊಂಡು ನಾನಂತೂ ಅದನ್ನು ಇಟ್ಕೊಂಡಿನಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ, ಅವರೆಲ್ಲ ಆಶೀರ್ವಾದದಿಂದಲೇ ನನಗಂತೂ ದೇವರ ಬಹಳ ಒಳ್ಳೇದು ಮಾಡ್ಯಾನ, ಗುರುಗಳು ಒಳ್ಳೇದು ಮಾಡ್ಯಾರ ಅಂತಕ್ಕಂಥ ಮಾತವನ್ನು ಹೇಳಿ ನಾನು ಹೆಚ್ಚಿಗೆ ಈ ಸಂದರ್ಭದಲ್ಲಿ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಗುರುಗಳ ಬಗ್ಗೆ ಹೇಳೋದು ನಿಮ್ಮೆಲ್ಲರಿಗೂ ಗೊತ್ತದ, ಗುರುಗಳು ಹೆಂಗಿದ್ರು ಅನ್ನೋದು. ಅದು ಹೇಳಿದ್ರಲ್ಲಿ ಅರ್ಥ ಇಲ್ಲ ಅಂಥೇಳಿ ನಾನು ಭಾವಿಸ್ಕೊಂಡಿನಿ ಅಂಥೇಳಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಗುರುಗಳಿಗೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ನಾನು ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.